ಮೇಲ್ವರ್ಗದವರು ಮಾತ್ರ ವಿದ್ಯಾವಂತರಾಗಬೇಕು ಕೆಳವರ್ಗದವರು ವಿದ್ಯಾವಂತರಾಗಬಾರ್ದು ಅಂತಕ್ಕಂಥದ್ದು ಅದನ್ನು ನಮ್ಮಲ್ಲಿ ಬಿತ್ತುಬಿಟ್ಟಿದ್ದಾರೆ ನನಗೆ ನಾನು ಲಾ ಓದಬೇಕಾಗಿತ್ತು ನನಗೆ ಮೆಡಿಕಲ್ ಸೀಟ್ ಸಿಕ್ಕಲಿಲ್ಲ ಬಿ ಎಸ್ ಸಿ ಓದಿದ್ಮೇಲೆ ಎಮ್ ಎಸ್ ಸಿ ಸೀಟು ಸಿಕ್ಕಲಿಲ್ಲ ನಾನು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ ಅರವತ್ತೆಂಟರಿಂದ ಅರವತ್ತೊಂಬತ್ತನೇ ಇಸ್ವಿ ಅರುವತ್ತೆಂಟು ಅರವತ್ತೊಂಬತ್ತರಲ್ಲಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದೆ ಸ್ವಲ್ಪ ದಿನ ವ್ಯವಸಾಯ ಮಾಡ್ಕೊಂಡಿದೆ ಆಮೇಲೆ ವ್ಯವಸಾಯ ಬಿಟ್ಬಿಟ್ಟು ಹೊಂಟೋದೆ ಮೈಸೂರಿಗೆ ನಮ್ಮ ಲಾಭ ಓದಕ್ಕೆ ಸೇರ್ಕೋಬೇಕು ಅಂತ ಹೇಳಿದೆ ಹೋಗಿ ನಮ್ಮ ಅಪ್ಪ ತಾಳೆ ಏಯ್ ಚೆನ್ನಪ್ಪನ ಕೇಳ್ಕೊಬರ್ತೀನಿ ಅಂತಂದ ಚೆನ್ನಪ್ಪ ನಮ್ಮೂರ ಶ್ಯಾಣ ಹೋಗ ಕರ್ ಕೇಳ್ಕೊಬೋದು ಅವನು ಮೈಸೂರಿಗೆ ಹೋದ ಕೇಳ್ಕೊಬಾರ್ದು ಮೈಸೂರಿನಲ್ಲಿದ್ದ ಚೆನ್ನಪ್ಪ ಮೈಸೂರಿನಲ್ಲಿ ಹೋಗಿ ಬಂದು ಚೆನ್ನಪ್ಪ ಏನು ನಮ್ಮ ಅಪ್ಪನಿಗೆ ರಾಂಗ್ ಅಡ್ವೈಸ್ ಕೊಟ್ಬಿಟ್ಟವನೇ ಏಯ್ ಕುರುಬರೆಲ್ಲ ಲಾಯರ್ ಏನಿದ್ರು ಮೇರ್ ಜಾತಿಯವರು ಲಾಯಿರ್ ಆಗಬೇಕು ಕುರುಬರು ಜಾಸ್ತಿ ಹೋದಕ್ಕೆ ಅಂತ ಲಾಯಿರ್ ನಮ್ಮ ಅಪ್ಪ ನಮ್ಮಅಪ್ಪ ಚೆನ್ನಪ್ಪ ಕೇಳ್ಕಂಡು ಏಯ್ ನೀನು ಮಾತ್ರ ಲಾವ್ ಹೋದಾಗಿಲ್ಲ ಎಲ್ಲರ ಕೆಲಸದಲ್ಲಿ ಆಮೇಲೆ ನಾನು ಊರಿನವ್ರನ್ನೆಲ್ಲ ಸೇರಿಸ್ತೇನೆ ಪಂಚಾಯತಿಗೆ ಪಂಚಾಯಿತಿನಲ್ಲಿ ಹೇಳಿದೆ ನಮ್ಮಪ್ಪ ಅಲ್ಲೂ ಒಪ್ಪದೇ ಇದ್ದ ನಾನು ಭಾಗ ಕೊಟ್ಬಿಡುವಾಗ್ರಿ ಅಂತ ಕೂತ್ಕೊಂಡ್ಬಿಟ್ಟೆ ನಾನು ನಮ್ಮ ಅಪ್ಪನಿಗೆ ನನ್ನ ಭಾಗ ಕೊಟ್ಬಿಡಪ್ಪ ನೀನು ಓರ್ಸ ಕಷ್ಟ ಆಯ್ತದೆ ನಿನಗೆ ಬೇಡಕ್ಕೆ ಬೇಡ ಕೊಟ್ಬಿಡು ಅಂತಂದ ಆಮೇಲೆ ಒಪ್ಕೊಂಡ ಒಪ್ಕೊಂಡ ಮೇಲೆ ನಾನು ಆಗಿರೋದೇ